ಮೆರವಣಿಗೆ ಟೀಕಾಕೃತ್ಪಾದರ ಅಂತರ್ಯಾಮಿಯಾದ ಶ್ರೀಮದಾಚಾರ್ಯರ, ಆಚಾರ್ಯರ ಅಂತರ್ಯಾಮಿಯಾದ ಅಂಬರೀ ಸಮೇತ ಶ್ರೀ ವೇದವ್ಯಾಸ ದೇವರ ಭವ್ಯವಾದ ಮೆರವಣಿಗೆಯ ಕಾರ್ಯಕ್ರಮವನ್ನು ನೋಡ್ತಾ ನಾವೆಲ್ಲರೂ ಕೂಡ ಧನ್ಯರಾಗಿದ್ದೇವೆ. ಬಹಳ ಸುಂದರವಾಗಿ ಒಂದು ಮಾತನ್ನು ನಾವು ಕೇಳುತ್ತೇವೆ ಶಾಸ್ತ್ರದಲ್ಲಿ. ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ. ಹಾಗೆ ನಿನ್ನೆಯ ದಿವಸ ಗುರುಗಳು ನಮಗೆ ಪುನರ್ಜನ್ಮ ನ ವಿದ್ಯತೆ, ಮತ್ತೆ ಇಂತಹ ಕಷ್ಟಕರವಾದ ದುಃಖ ದುಮಾನ ತುಂಬಿದ ಸಂಸಾರದಲ್ಲಿ ಹುಟ್ಟಬಾರದು, ಹಾಗೆ ಅಂತಹ ಪೂರ್ಣವಾದ ಅನುಗ್ರಹವನ್ನ ತಾವೂ ಕೂಡ ಬಂದು ನಮಗೆ ಆ ಮೋಕ್ಷ ತೋರಿಸಿದ್ದಾರೆ ಗುರುಗಳು. ಇದು ನಿಜವಾಗಲೂ ನಾವು ಧನ್ಯರು ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಇಂದು ನಮಗೆ ಶ್ರೀಮಠದ ವೈಭವದ ಕುರಿತು ಅನೇಕ ವಿಷಯಗಳನ್ನ ತಿಳಿಸುವುದಕ್ಕಾಗಿ ವಿದ್ವಾಂಸರು ಆಗಮಿಸಿದ್ದಾರೆ. ಅವರನ್ನ ಕರತಾಡನದ ಮೂಲಕ ವೇದಿಕೆಗೆ ನಾವು ಬರಮಾಡಿಕೊಳ್ಳೋಣ. ಪಂಡಿತ ವಾದಿರಾಜಾಚಾರ್ಯ ಕರ್ಣಂ ಉತ್ತಮ ಸಂಶೋಧಕರು, ಉತ್ತಮ ಪಾಠಕರು, ಉತ್ತಮ ಬರಹಕಾರರು. ಯೂಟ್ಯೂಬ್ ಮೂಲಕ ಶ್ರೀಮದ್ ಆಚಾರ್ಯರ ಗ್ರಂಥಗಳನ್ನು ಪ್ರಚಾರ ಪ್ರಸಾರ ಮಾಡುವ ಮಹಾನುಭಾವರು, ಉತ್ತಮ ಸಹೃದಯಿಗಳು ಮತ್ತು ಅವರ ಭಾಷೆಯೂ ಹಾಗೆ ಸಹೃದಯ ಹೃದಯ ಆಹ್ಲಾದಕಾರಿಯಾದಂತಹ ಭಾಷೆ ವಾದಿರಾಜಾಚಾರ್ಯರ ಭಾಷೆ. ಅವರಿಗೆ ಸಂಸ್ಕೃತ ಮಾತನಾಡುತ್ತಾರೆ, ಕನ್ನಡ ಮಾತನಾಡುತ್ತಾರೆ, ತೆಲುಗು ಭಾಷೆಯಲ್ಲಿ ಮಾತನಾಡುತ್ತಾರೆ. ಮೂರು ಭಾಷೆಯಲ್ಲಿಯೂ ಕೂಡ ಉತ್ತಮವಾದ ಪಾಂಡಿತ್ಯವನ್ನು ಗಳಿಸಿ ಮೂರು ಭಾಷೆಯಲ್ಲಿಯೂ ಕೂಡ ಯೂಟ್ಯೂಬ್ ಮೂಲಕ ಅನೇಕ ಶ್ರೀಮದಾಚಾರ್ಯರ ಗ್ರಂಥಗಳ ಪ್ರವಚನವನ್ನ ನಡೆಸ್ತಕ್ಕಂತಹ ಯೂಟ್ಯೂಬ್ ಖ್ಯಾತಿ, ವಿಶ್ವ ಮಧ್ವ ಮಹಾಪರಿಷತ್ತಿನ ಮೂಲಕ ಅನೇಕ ಗ್ರಂಥಗಳ ಸಂಪಾದನೆಯನ್ನು ಮಾಡಿ ಜಗತ್ತಿನ ಮುಂದೆ ಅನಾವರಣಗೊಳಿಸಿರ್ತಕ್ಕಂತಹ ಖ್ಯಾತಿ ಅದು ವಾದಿರಾಜಾಚಾರ್ಯ ಕರ್ಣಂ ಅವರಿಗೆ ಸಲ್ಲುವಂತಹದ್ದು. ಅಂತಹ ಆಚಾರ್ಯರು ಕೇವಲ ಒಂದೇ ಒಂದು ಮಾತಿಗೆ ಅವಶ್ಯವಾಗಿ ನಾನು ಬರ್ತೇನೆ ಅಂತ ಒಪ್ಪಿಕೊಂಡು ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರು ಶ್ರೀಮಠದ.